ಇವತ್ತು ನಮ್ಮ ವೈನಿ ಬರ್ತಡೇ, ಎಲ್ಲರೂ ವಿಶ್ ಮಾಡಿಬಿಟ್ರಿ. ಒಂದು ಸರ್ಪ್ರೈಸ್ ಏನಂತ ನಿಮ್ಗೆ ತೋರಿಸ್ಬಿಡ್ತೀವಿ.
ಇದೆ ಸರ್ಪ್ರೈಸ್. ಲೊಕೇಶನ್ ಬಂದ್ವಿ. ತೋರ್ಸಿನ ಎಲ್ಲ ನಿಂದೆಯಾ?
ಎಲ್ಲ ನಂದೇಯ. ಓ ಪೇಪರ್ ಮುಂದಾಗಡೆ ಬರ್ಕೊಳಯ್ಯ, ಬೆಂಗಳೂರು ನಂದು.
ಅದಕ್ಕೆ ಏನಾರು ಕೊಡಿಸ್ತಾರ ಇವತ್ತು. ಎಲ್ಲ ಫುಲ್ ಎಂಜಾಯ್ ಮಾಡಿದ್ವಿ, ಎಲ್ಲ ಖುಷಿ ಆಯ್ತು. ಜಪ್ಪ ಸರ್ಕಲ್ ಬಂದೀವಿ, ಏನ್ ತಿನ್ಬೇಕಂತ ಗೊತ್ತಾಗತ್ತಿಲ್ಲ. ಅದಕ್ಕೆ ಏನಾರ ಬಿರಿಯಾನಿ ನೋಡ್ಬೇಕಂತ ಅನ್ನಕತ್ತೀವಿ.
ಹಾಯ್ ಹಲೋ ನಮಸ್ಕಾರ ಎಲ್ರಿಗೂ, welcome back to Crazy Couples YouTube channel.
Welcome back to Crazy Couples YouTube channel.
ಬರೀ ಮನ್ಯಾಗ ಸ್ಟಾರ್ಟ್ ಮಾಡಿರ್ತೀವಿ, ಇಲ್ಲ ಅಂದ್ರೆ ಇಲ್ಲಿ ಬಂದು ಸ್ಟಾರ್ಟ್ ಮಾಡಿರ್ತೀವಿ. ಅದಕ್ಕೆ ಡಿಫ್ರೆಂಟ್ ಆಗಿರಲಿ ಅಂತ ಅಲ್ಲಿ ಹೋಗಿ ಸ್ಟಾರ್ಟ್ ಮಾಡಿವಿ. ಇವತ್ತು ನಮ್ಮ ವೈನಿ ಬರ್ತಡೇ, ಎಲ್ಲರೂ ವಿಶ್ ಮಾಡಿಬಿಟ್ರಿ. ನಮ್ಮ ವೈನಿಗ ವಿಶ್ ಮಾಡ್ರಿ ಅಂತ ಒಳಗೋದ್ ನಾನು.
ಮತ್ತೆ ಇಲ್ಲಿ ನಿಂದ್ರಿ ಇಲ್ಲಿ.
ಹಾಂ, ಇವತ್ತು ಏನಂದ್ರೆ ಒಂದು ಸರ್ಪ್ರೈಸ್ ಕೊಡಾಕತ್ತೀವಿ ನಮ್ಮ ವೈನಿಗೆ. ಏನಂತ ಅವರಿಗೂ ಗೊತ್ತಿಲ್ಲ, ನಿಮಗೂ ಗೊತ್ತಿಲ್ಲ. ತೋರಿಸ್ತೀವಿ ಏನಂತ, ಅದನ್ನು ಹೇಳ್ಬಾರ್ದು. ಏನು ಅಷ್ಟು ದೊಡ್ಡ ಸರ್ಪ್ರೈಸ್ ಏನಿಲ್ಲ, ನಾರ್ಮಲಾಗಿ ಸರ್ಪ್ರೈಸ್ ಐತಿ, ಅವ್ರಿಗೆ ಗೊತ್ತಿಲ್ಲ ಅದು. ಸದ್ದ ಹೋಗ್ತೀವಿ ಅವ್ರ ಮನೆಗೆ, ಅಲ್ಲಿ ಹೋಗಿ ಕರ್ಕೊಂಡೋಗಿ.
ಅಲ್ಲೊಂದು ಸರ್ಪ್ರೈಸ್ ಐತಿ. ನಾ
ಮನ್ಯಾಗ ಒಂದು ಸರ್ಪ್ರೈಸ್ ಐತಿ, ಅಲ್ಲೊಂದು ಸರ್ಪ್ರೈಸ್ ಐತಿ. ಅಲ್ಲಿ ಸರ್ಪ್ರೈಸ್ ಸ್ವಲ್ಪ ಡೇಂಜರ್ ಇರುತ್ತೆ, ಅಲ್ಲಿ ಕೂಲ್. ಓಕೆ, ಈ ಸದ್ ಹೋಗಮ್ಮ ಬರ್ರಿ.
ನಾ ಹೆಂಗ್ ರೆಡಿ ಆಗಿ
ಹ್ಞೂ, ಮೊನ್ನೆ ತೊಗೊಂಡಿದ್ದ ಡ್ರೆಸ್ ಹೆಂಗೆ ರೆಡಿ ಆಗಿನ ತೋರ್ಸ್ ತೋರ್ಸ ಅಂಟು ಬಿದ್ದಾಳ. ಹ್ಞೂ, ಏನು ಚಂದ ಕಾಣಕತ್ತೀಯ. ಹ್ಞೂ, ಕುಲುಕ ಬೇಡ ಕುಲುಕ ಬೇಡ ಸಿಲ್ಕು. ಓಕೆ, ಸದ್ದ ಹೋಗಿ ಅವ್ರಿಗೆ ಕರ್ಕೊಂಡು ಹೋಗಮ್ಮ. ಒಂದು ಸರ್ಪ್ರೈಸ್ ಏನಂತ ನಿಮ್ಗೆ ತೋರಿಸ್ಬಿಡ್ತೀವಿ. ಇದು ನೋಡ್ರಿ, ಫಸ್ಟ್ ಸರ್ಪ್ರೈಸ್ ಇದನ್ನ ಮನ್ಯಾಗ ಕೊಡ್ತೀವಿ. ಇದ್ರಾಗ ಹಾಕೊಂಡು ಹೋಗಿ ಇದ್ರಾಗ ಇಟ್ಕೊಳ್ಳಮ್ಮ. ಇದ್ರಾಗ ಇಟ್ಕೊಂಡು ಫಸ್ಟ್ ಸರ್ಪ್ರೈಸ್ ಇದೆ.
ಎಲ್ಲಿ ಹಿಡಿಯಕತ್ತಿ ಏನ? ಸರಿ, ಫಸ್ಟ್ ಸರ್ಪ್ರೈಸ್ ಏನಪ್ಪಾ ಅಂದ್ರ ನೋಡ್ರಿ ಇದನ್ನ.
ಹಿಂಗೆ ಹಿಂಗೆ ಈಗ ಈಗ ನೀ ಹಿಂಗೆ ಸುಂತಾಕ ಇಲ್ಲ
ಹ್ಮ್ ನಾ ಹಿಂದ್ ಬರ್ತೀನಿ ಕ್ಯಾಮ್ರಾ ಹಿಡ್ಕೊಂಡು.
ಬಾಕ್ಸ್ ಹಾಂ ಬಾಕ್ಸ್ ಇದ್ದಿದ್ದಿಲ್ಲಕ್ಕ, ಅದಕ್ಕೆ ಇದು ತಂದೀನಿ. ಹಿಂಗೆ ಮಾಡಿ ಹಿಂಗೆ ತೆಗಿತೀನಿ, ಹಿಂಗೆ ಮಾಡಿಬಿಡ್ತೀನಿ.
ಹ್ಮ್ ಹ್ಮ್ ಅಕ್ಕಾಗನ.
ತೆಗೆದು ಗೊತ್ತಾಗಲ್ಲ, ಅಣ್ಣ ಸ್ವಲ್ಪ ಹಿಂಗೆ ಮಾಡಿದ್ರೆ ಗೊತ್ತಾಗ್ಬಿಡುತ್ತೆ. ಇಲ್ಲ ಮೈ ಮೇಲೆ ಹೋಗ್ಬಿಡ್ತು ನಾನು.
ಹಾ ಆಯ್ತು.
ಹ್ಞೂ
ಏನಂತ ತೋರ್ಸೋದು?
ಹಾಂ, ಕಾಣಿಸಿ ಆಗಲೇ ತೋರಿಸಿ ಬಿಡು.
ಕಾಣವಲ್ತದು. ಹೌದಾ? ಹ್ಮ್
Plastic snake. Okay, let's go. ಬರ್ರಿ,
ಜಸ್ಟ್ ಅವ್ರ ಮನಿಗೆ ಬಂದೀವಿ, ಮ್ಯಾಗ ಹೊಂಟೀವಿ, ನೋಡೋಣ ಬರ್ರಿ. ರೆಡಿ ಆಗಂತ ಹೇಳೀವಿ, ಏನ್ ಮಾಡ್ಯಾರ ಗೊತ್ತಿಲ್ಲ.
ಸರ್ಪ್ರೈಸ್ ಕೊಡಕ್ಕೆ ಹೊಂಟೀವಿ.
ಹ್ಮ್
ರೆಡಿ ರೆಡಿ ಆಗಿಲ್ಲ?
ರೆಡಿ ಆಗಿರಿ.
ಹಾಂ,
ಹೆಂಗ ಕಾಣ್ತೇನ?
ಬಾಕಲ್ ಹೊರಗೆ ಬಾಕಲ್. ಒಂದು ಸರ್ಪ್ರೈಸ್ ಗಿಫ್ಟ್ ತಂದೀವಿ ನಿಮ್ಗೆ. ಹ್ಮ್ ನಿನಗೆ ಯಾಕ ಬರ್ತಡೆ?
ಒಳ ನಡಿ, ಹ್ಮ್ ಒಳಗ್ ಕೊಡ್ತಾರಣ್ಣ ಯಾರು?
ಇಲ್ಲೇ ಒಳಗೆ, ಅಲ್ಲಿ ಬೆಳಕು ಕಾಣಲ್ಲ, ಅದು ಸಾಣ ಕಾಣುತ್ತ ಬೆಳಕೊಳಗೆ. ಹಾಂ, ಗಿಫ್ಟ್ ಪ್ಯಾಕ್ ಮಾಡ್ಸ್ಕೊಂಡ್ ಬರೋದಂತ ಮಾಡಿದ್ವಿ, ಗಿಫ್ಟ್ ಪ್ಯಾಕ್ ಮಾಡ್ಸ್ಕೊಂಡ್ ಬರೋದಂತ ಮಾಡಿದ್ವಿ, ಟೈಮ್ ಸಿಗಲಿಲ್ಲ.
ಅಕ್ಕ ನೋಡ್ರಿ ಬರ್ಡೇಗಾಲ ಹೆಂಗ್ ರೆಡಿ ಆಗ್ಯಾಳ.
ಅದಕ್ಕೆ ಇದು ಸಣ್ಣ ಗಿಫ್ಟ್ ನಮ್ಮ ಕಡೆಯಿಂದ.
ಬರ್ತಾರೆ ದಿನ ಪಾಪ ಅಂಜಿಸ್ಬಿಟ್ಟು ನೋಡ್ರಿ.
ಹಂಗೆ ಗಿಫ್ಟ್
<laughs>
ಯಾವ್ದಕ್ಕ? ಏ ಅಲ್ಲ, ಮೈಕ್
ಹೇ ಅಲ್ಲಕ್ಕ, ನಮ್ದು ಮೈಕಿಂದ ಅದು.
ನಡ್ರಿ ನಡ್ರಿ, ಟೈಮ್ ಆಯ್ತು.
ಇದು ಸರ್ಪ್ರೈಸ್.
ಕೇಕ್ ತಂದಿಲ್ಲ, ಕೇಕ್ ತೊಗೊಂಬರೋಣ ನಡ್ರಿ.
ಅದೇ ಬರ ಕೇಕ್ ತಗೊಂಡ್ ಈಗ ಅಲ್ಲಿ ಎಲ್ಲಿ ಜಾತ್ರೆ ಅದ?
ಈಗ ಅಲ್ಲಿ ಜಾತ್ರೆಗೆ ಹೋಗಮ್, ಜಾತ್ರೆಗೆ ಹೋಗಮ್ ಬರ್ರಿ.
ಹಾಂ, ಜಾತ್ರೆಗೆ ಹೋಗ್ಬರೋಣ ಬರ್ರಿ.
ಹ್ಮ್ ಇಲ್ಲೇ ಐತ್ ನಾ ಹೋಗಿ ಜಲ್ದಿ ಬರಮ್ರ.
ಇಲ್ಲೇ ಐತಿ ಜಲಹಳ್ಳಿ ಕಡೆ. ಬಂದ್ ಒಳಗೆ ಕೇಕ್ ತಗೊಂಡ್ ಅಲ್ಲೊಬ್ರಿಗೆ ಹಂಗೆ ಭೇಟಿ ಆಗ್ಬೇಕು, ಒಬ್ರಿಗೆ ಭೇಟಿ ಆಗಿ ಬರೋಣ ಬರ್ರಿ. ಓಕೆ, let's go.
ನಡ್ರಿ ಬರ್ರಿ.
ಬರ್ತಾರೆ
ಬರ್ಡೇಗರ್. ಹಾ ಮಸ್ತ್ ಕಾಣಕತ್ತಿ ನೋಡಿ.
ಎರಡು ತಗೋ.
ಹಾ ಜಲ್ದಿ.
ಒಂದು ಒಂದು ಸರ್ಪ್ರೈಸು, ನೆಕ್ಸ್ಟ್ ಸರ್ಪ್ರೈಸು ಅಲ್ಲಿ ಬರ್ರಿ. ಏನಂತ ನೋಡಕತ್ತೀರಿ ನೀವು?
ಹಾ ಹಾ
ಅಂಜಿ ಬಿಟ್ಲಲ್ಲ ಅಕ್ಕ. ಓಕೆ, ನೆಕ್ಸ್ಟ್ ಸದ್ದು ಹೋಗಮು.
ಹೊಂಟಿವಿ.
ಎಲ್ಲ ರೆಡಿ ಆಗೈತಿ
ಎಲ್ಲ ರೆಡಿ ಆಗ್ಯಾರ, ಅವ್ರು ರೆಡಿ ಆಗಾಕ್ತಾರ,
ಅಲ್ಲಿ. ಅದನ್ನ ನಾವು ತೊಗೊಂಡು ಹೊಂಟೀವಿ. ಅಲ್ಲಿ ಒಂದು ಸ್ವಲ್ಪ ಜನ ಅದಾರ ನಮ್ಮ ಪರಿಚಯದವರು. ಹಾಂ, ಅವ್ರಿಗೆ ಒಂದು
ರೆಡಿ ಆಗಾಕತ್ತಾರ. ಆಯ್ತು ಈಗ ಹೊಂಟಿವಿ. ಹೆಲ್ಮೆಟ್ ತಗೋ ನಾನು ಇನ್ನೊಂದು ಹೆಲ್ಮೆಟ್
ಇಬ್ರು ನಿಂದ್ರೆ ಒಂದು ಫೋಟೋ ತೆಗಿತೀನಿ.
ಮನೆ ಮುಂದೆ
ನಿಮ್ಮ ಮುಂದೆ ಅಲ್ಲ,
ತೆಗಿ.
ನಿಮ್ಗೆ ತೆಗಿಲೆ ಫೋಟೋ ಬರುತ್ತೆ ತಡಿ. ಅಷ್ಟೇನಿದ್ರೆ ಈ ಕಡೆ ಬರ್ರಿ.
ಲೊಕೇಶನ್ಗೆ ಬಂದ್ವಿ. ಸದಾ ಒಂದ ಬರ್ರಿ.
ಜಾಗ ಜಾಗ
ಅಲ್ಲಿ ಅವ್ರ ಫ್ರೆಂಡ್ ಮೀಟ್ ಆಗ್ಬೇಕಂತ ಅಲ್ಲಿ ಮೀಟ್ ಆಗಿ ಹೋ ಅಲ್ಲಿ ಹೋಗ್ಬೇಕು. ಹೊಂಟಿ ಸತ್ತ ಮ್ಯಾಗ ಬರ್ರಿ ಹೋಗ್ ನೋಡು ಬರ್ರಿ, ರಿಯಾಕ್ಷನ್ ಹೆಂಗಿರ್ತ. ಫ್ರೆಂಡ್ ಅಂತ ಸುಮ್ ಸುಳ್ಳು ಹೇಳಾಕತ್ತೀವಿ, ಸುಮ್ ಸುಳ್ಳು ಹೇಳಾಕತ್ತೀವಿ ಫ್ರೆಂಡ್ ಅಂತ.
ಬರ್ರಿ.
ಕಣ್ಣು ಚಂದ.
ಇಲ್ಲ ಬೇಡ.
ಎಸ್ ಸದ್ ಹೊಂಟಿವಿ ನೋಡ್ರಿ.
ನೋಡ್ರಿ, ನಾವು ಜಾಲಹಳ್ಳಿಗ್ ಬಂದೀವಿ. ಹೆಂಗೈತಿ ರೋಡ್? ನಾನ್ ಸಣ್ಣಕ್ಕೆಲ್ಲ ಫೋನ್ ಹ್ಮ್ ತೋರ್ಸಿನ ಎಲ್ಲ ನಿಂದೆಯ.
ಎಲ್ಲ ನಂದೇಯ. ಓ, ಪೇಪರ್ ಮುಂದಾಗಡೆ ಬರ್ಕೊಳ. ಬೆಂಗಳೂರು ನಂದು.
ಆ ಸೌಂಡ್ ಮೈಕರ್ ತರ್ಬೇಕಿತ್ತು, ಹೌದಿಲ್ಲ?
ಬೆಂಗಳೂರು ನಂದು. Guys, ready? Remove your glasses.
ಅಕ್ಕ ಸರ್ಪ್ರೈಸ್ ಕೊಡಕತ್ತೀವಿ, ಹೆಂಗ ಅನ್ಸುತ್ ನೋಡಮ್ ತಡ್ರಿ ಅಕ್ಕಂದ.
ಗೊತ್ತಿಲ್ಲ ಅನ್ಸುತ್ತೆ ನಮ್ಮ ಅನ್ಸೋ ಮಟ್ಟಿಗೆ.
ಹಾ ಅಕ್ಕ
ಡೌಟ್ ಬಂದಿರ್ಬೋದೇನೋ, ಬಂದಿಲ್ಲ ಅನ್ಸುತ್ತ. ನೋಡಮು ಹೆಂಗಿರುತ್ತ ಎಕ್ಸ್ಪೀರಿಯನ್ಸ್. ಏನಮ್ಮ ಎಕ್ಸ್ಪ್ರೆಷನ್, ಸಾರಿ, ಅದು ಎಕ್ಸ್ಪೀರಿಯನ್ಸ್ ಎಕ್ಸ್ಪ್ರೆಷನ್ ಎಲ್ಲ ಉಲ್ಟಾ ಪಲ್ಟಾ ಆತಾವು.
ಎಕ್ಸ್ಪ್ರೆಷನ್.
ಬಂದ್ವಿ ಒಳಗ.
ಬಂದೀವಿ ಒಳಗ ನೋಡ್ರಿ.
ಓ, ನೋಡುವಾಗ ಈಗ ಅಕ್ಕನ ಎಕ್ಸ್ಪ್ರೆಷನ್ ಹೆಂಗಿರುತ್ತೋ ಏನೋ ಗೊತ್ತಿಲ್ಲ. ಓ, ಕಣ್ಣು ಬಿಡಪ್ಪ ರಾಜ್ಕುಮಾರ. ಇವ ನೋಡ್ರಿ ಹೆಂಗ್ ಸ್ಟೈಲ್ ಆಗಿ ಇದು ಮಾಡ್ತಾನೆ.
ಹೋ ನೋಡ್ ನೋಡಕ್ಕ
Happy birthday to you.
Surprise ನೋಡ್ರಿ.
ಫುಲ್ ಖುಷಿ ಆಗ್ಬಿಟ್ಟಿದ್ಲ ಅಕ್ಕ ಅಂತೂ. ಇವನಿಗೆ ಅಕ್ಕನ್ಕಿಂತ ಇವನಿಗೆ ಭಾಳ ಖುಷಿ ಆಗಿತ್ತು.
ಹಾ ಸುನೀತಾ ಅಂತ ಬರ್ಸಿದ್ವಿ.
ಇದು ಮಾಡಿಸಿದ್ವಿ.
ಹ್ಮ್ ಕೆಳಗ ಹೆಸರು.
ಭಾರಿ ಡೆಕೋರೇಷನ್ ಭಾರಿ ಗ್ರ್ಯಾಂಡ್ ಆಗಿ ಚಂದ ಮಾಡಿದ್ರು. ಈಕಿ ಅಂತೂ ಡ್ಯಾನ್ಸ್ ಆಡಾಕತ್ ಬಿಟ್ಟಿದ್ಲು ಎಕ್ಕಡೆ ಕಡೆ. ಅಕ್ಕಿಗೆ ಖುಷಿ, ಎಲ್ಲರಿಗೂ ಖುಷಿ. ಫುಲ್ ಅಕ್ಕಾಗ ಸರ್ಪ್ರೈಸ್ ಭಾರಿ ಆಯ್ತು.
ಹ್ಮ್ ಅಕ್ಕ ಹೆಂಗ ಅನಸ್ತು ಸರ್ಪ್ರೈಸ್?
ಕೇಕ್ ಕಟ್ ಮಾಡ್ಬಿಡಕ್ಕ. ಹೌದು, ಹೇಳ್ಬೇಕು ನಮ್ಗೆ ಆಡಿಯನ್ಸ್ ಹೇಳ್ಬೇಕು ಹೆಂಗ ಅನಿಸ್ತ ಅಂತ.
ನಮ್ದು ಇದು ಸರ್ಪ್ರೈಸ್. ಹಾ
ಹೆಂಗ ಸರ್ಪ್ರೈಸ್?
ಅನ್ಕೊಂಡೆ ಇದ್ದಿದ್ದಿಲ್ಲ. ಅನ್ಕೊಂಡಿದ್ದಿಲ್ಲ, ಖುಷಿ ಆಯ್ತು.
ನಿನಗೆ ಡೌಟ್ರ ಬಂದಿತ್ತು ಏನಕ್ಕ ಇಲ್ಲಿ ಕರ್ಕೊಂಬಂದೀವಿ ಅಂತ?
ನನಗೇನು ಡೌಟ ಬಂದಿಲ್ಲ.
ಹ್ಞೂ, okay, happy birthday once again.
Happy birthday dear.
ಹಾಂ, ಬಾ, ಕೇಕ್ ಕಟ್ ಮಾಡಿಬಿಡು ಹಂಗೆ. ಬರ್ತಡೇ ಸಾಂಗ್ ಹಾಕ್ರ ಒಂದು ಕೇಕ್ ಕಟ್ ಮಾಡಿಸ್ಬಿಡು. ಸಾಂಗ್ ಹಾಕ್ಲಿ.
ಹ್ಮ್ ಫುಲ್ ಖುಷಿ ಆಗ್ಯಾಳಕ್ಕ. ಗೊತ್ತಿರ್ಲಿಲ್ಲ ಅಕ್ಕ? ಇದೇ ನಮ್ ಸರ್ಪ್ರೈಸ್, ಅದು ಅಲ್ಲ.
ಈಗ ಒಂದ್ ಸ್ವಲ್ಪ ಡೌಟ್ ಬಂದಿಲ್ಲ, ಈಗ ಎಲ್ಲಿಂದ ಕರ್ಕೊಂಡ್ ಬಂದ್ರು ಸುಮ್ಮನ.
ಸಾಂಗ್ ಹಾಕಕತ್ತಾರ ಈ ಸದ್ದ. ಅಕ್ಕಂದ ಬರ್ತಡೇ ಸೆಲೆಬ್ರೇಟ್ ಮಾಡಕತ್ತಾರ.
ಹಾಂ, ಈ ಸದ್ದ ಕೇಕ್ ಕಟ್ ಮಾಡಕ್ಕೆ ರೆಡಿಯಾಗಿ ನಿಂತ. ನೀವ ಕಟ್ ಮಾಡೋರ್ಗತ್ತೆ ಹೆಂಗೆ ಮಾಡ್ತಾನೆ ನೋಡಿ. ಕೇಕ್ ನೋಡ್ರಿ ಹೆಂಗೈತಿ.
ಕೇಕ್ ಮ್ಯಾಗ ಹೆಸರು ಸುನೀತಾ ಅಂತ ಬರ್ಸಿದ್ವಿ.
ಇವ್ರಂತೂ ಅರ್ಧ ಅರ್ಧ ಕೇಕ್ ತಿಂದು ಬಂದ್ಬಿಟ್ರೆ ಎಷ್ಟು ಬೇಕಷ್ಟು ಕೇಕು. ಕೇಕ್ ಅಂತ ಕೇಕ್ ಅಂತ ಕೇಕ್ ಅಂತ ಬರೀ ಬಡ್ಕೋತಾಳೆ ಆಕೆ ನಮ್ಮ ಹುಡುಗಿ. ಅಷ್ಟು ಕೇಕ್ ತಿನ್ಸಿದ್ರು ಮತ್ತು ಕೇಕ್ ಅಂತಾಳೆ. ಕೇಕ್ ಅಂದ್ರೆ ಭಾಳ ಇಷ್ಟ
ಚಂದ ಎಲ್ಲ ಚಂದ ಮಾಡಿದ್ರು, ಡೆಕೋರೇಷನ್ ಎಲ್ಲ ಚಂದ ಆಗಿತ್ತು ನೋಡ್ರಿ.
ನೋಡ್ರಿ.
Sunita
Sunita H B D Sunita. ನೋಡ್ರಿ, ಈಕಿಗೆ ಫುಲ್ ಡ್ಯಾನ್ಸ್ ಹೊಡ್ಯಾಕತ್ತ ಬಿಟ್ಟಾಳ. ಬರ್ತಡೇ ಸಾಂಗ್ ಹಾಕಿದ್ವಿ. ಇನ್ನೇನು ಕೇಕ್ ಕಟ್ ಮಾಡಬೇಕು. ಈ ಸದ ಭಾಳ ರೋದ್ನಿ ಐತಿ. ಕಡಿ ಬಣ್ಣ ತೊಗೊಂಬರ್ತಾಳ ಹೋಗಿ. ಕಡಿಪಟ್ನ ತಂದು ಅದು ಇದು ಮಾಡಿ, ಅದು ಸ್ಪಾರ್ಕ್ ಹಚ್ಚಿ ಕೇಕ್ ಕಟ್ ಮಾಡಿ.
ಅಕ್ಕ ಫುಲ್ ನಾಚ್ಕೊಳತ್ತಾಳ ನೋಡ್ರಿ. ಆ
ಏನೇನ ಅನ್ನಕತ್ತಾರ ಅವ್ರು, ಏನೇನೋ ಅವ್ರಿಗೆ ನಮಗೆ ಕೇಳಾಕತ್ತಿಲ್ಲ. ಅವ್ರಿಬ್ಬರೇ ಗುಸು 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 ಎಬ್ಬಿಸ್ಬಿಟ್ರ. ನಾ ಮಾತಾಡಕತ್ತಾರ ಅಲ್ಲಿ ಏನು ಮಾತಾಡಕತ್ತಾರನ. ಖುಷಿ ಆಗೈತಿ ಇಬ್ರಿಗೂ. ಅವ್ರಿಗಿಬ್ರಿಗೂ ಖುಷಿ ಆಗಿದ್ ನೋಡಿ ನಮಗಂತೂ ಭಾಳ ಖುಷಿ ಆಯ್ತು. ಹ್ಮ್ ಏನು ಮಾತಾಡಕತ್ತಾರ ಏನು ಇವರು.
ಸರ್ಪ್ರೈಸ್ ಅಂತ ಹೇಳಿದ್ವಿ ಅಕ್ಕಾಗ. ಅದು ಫಸ್ಟ್ ಹಾವಿಂದ ಅಂತ, ಅದೇ ಇದೇನು ಸರ್ಪ್ರೈಸ್ ನಿಮ್ದು ಅಂತಂದಿದ್ಲ. ಆಮೇಲೆ ಈ ಸರ್ಪ್ರೈಸ್ ಅನ್ನೋ ಫುಲ್ ಖುಷಿ ಆದ್ಲು. ಮ್ಯಾಚ್ ಬಾಕ್ಸ್ ತಂದು ಕೊಟ್ಟೆ.
ಅಕ್ಕ ಅನ್ಕೊಂಡು ಇರಲಿಲ್ಲ ಇಷ್ಟು ಹಿಂಗಿರುತ್ತೆ ಸರ್ಪ್ರೈಸ್ ಅಂತ. ಖುಷಿ ಆಯ್ತು ಎಲ್ಲರಿಗೆ. ಸದ್ದ ಇವಾಗ ನೋಡ್ರಿ, ಅದರಲ್ಲೇ ಕೇಕ್ ಕಟ್ ಮಾಡ್ತೀವಿ, ಅದರಲ್ಲೇನೆ ಅದು ಸ್ಪಾರ್ಕ್ ಇದು ಮಾಡಕತ್ತಾನ. ಅದನ್ನೇ ಹೇಳಾಕತ್ತೀನಿ ನಾ ಅವನಿಗೆ, ಅದರಲ್ಲೇನೆ ಕೇಕ್ ಕಟ್ ಮಾಡ್ತೀನಿ, ಉಲ್ಟಾರ ಮಾಡ್ಬೇಕಿಲ್ಲ. ಹ್ಞೂ ಮತ್ತು ಈ ಸದ್ದ ಹ್ಯಾಪಿ ಬರ್ಡೇ ಟು you ಅಂತ ಹೇಳ್ಕೋತಾಗಿನ ಕೈಯನ್ ಕ್ಯಾಮ್ರಾನ ಕಸ್ಕೊಂಡು ನೀನು ನಿಂದಿರೋಗಂತ ಕಳ್ಸಿದೆ. ಸದ್ದ ಹೋಗಿ ನಿಂತ ಬಿಟ್ಲು. ಫಸ್ಟ್ ಕೇಕ್ ಹಾಕಿನೇ ತಿನ್ನಿಸ್ತಾಳನು ಇಲ್ಲ ಅಣ್ಣ ತಿನ್ನಿಸ್ತಾನ.
Happy birthday to you, happy ಎಲ್ಲ ವಿಶ್ ಮಾಡಿದ್ವಿ.
ಓ happy birthday to. ಹ್ಞೂ ಈಗ ಈ ಫೋಟೋ ತೆಗಿ ಫೋಟೋ ತೆಗಿ ಅನ್ನ ಇಲ್ಲ ಫೋಟೋ ತೆಗಿ ಅನ್ನಕತ್ತೈತಿ.
ನೀನು ಬಾ ನೀನು ಬಾ ಅನ್ನಕತ್ತೀನಿ.
ಸದ್ ಕೇಕ್ ಕಟ್ ಮಾಡಕತ್ತಾರ. ಕೇಕ್ ಕಟ್ ಮಾಡಿ
ಅಕ್ಕ ಮಾಡ್ಲೆ ಮಾಡ್ಲೆ ಅನ್ನಕತ್ತ ಹಂಗೆ.
ಹ್ಞೂ ಎಲ್ಲರೂ ಕ್ಲ್ಯಾಪ್ಸ್ ಹಾಕಿದ್ವಿ. ಕ್ಲ್ಯಾಪ್ಸ್ ಹಾಕಿ ಸೆಲೆಬ್ರೇಟ್ ಮಾಡಿದ್ವಿ.
ಚಂದ ಅನ್ನಿಸ್ತು, ಎಂಜಾಯ್ ಮಾಡಿದ್ವಿ ನಾವು.
ಈ ಸದ್
ಫುಲ್ ಡ್ಯಾನ್ಸ್ ಗಿನ್ಸ್ ಎಲ್ಲ ಮಾಡಿದ್ವಿ.
ಈ ಸತ್ತ ಕೇಕ್ ತಿನ್ಸ ಕೇಕ್ ತಿನ್ಸಿಂದ ಎಲ್ಲಾರ್ಗಿ ಸಾಲಕ್ಕ ಕೇಕ್ ತಿನ್ನಿಸ್ತಾರ. ಈಕಿನ ಬರೇ ಫೋಟೋ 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 ಹೊಡಿದ್ ನಾನು ಫೋಟೋ ಫೋಟೋ ಫೋಟೋ.
ಫೋಟೋ ತೆಗಿ ಅನ್ನಕತ್ತೀನಿ ನಾನು.
ಈ ಸದ್ ಈಕಿ ಒಂದ್ಸಲ ಕೇಕ್ ತಿನ್ನಿಸಿ ಹೋಗ್ಯಾಳ, ಮತ್ತೆ ಹೊಳ್ಳಿ ಇನ್ನೊಂದ್ಸಲ ಬಂದು ನಂದು ವಿಡಿಯೋ ಮಾಡಂತೇಳಿ ಹಿಂಗೆ ಹಗ್ ಮಾಡಿ ವಿಶ್ ಮಾಡಕತ್ತಾಳ.
ಹಾ ಇಲ್ಲ ಹೇಳಪ್ಪ, ಹಂಗೇನು ಇಲ್ಲ ಹೇಳ.
ಅಯ್ಯೋ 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 ಬಿಡು.
ಫಸ್ಟ್ ಟೈಮ್ ಅದು ನಾನು
ಹ್ಞೂ ಈ ಸದ್ ನಾನು ವಿಡಿಯೋ ತೆಗಿಯಾಕತ್ತಾರ, ಕೇಕ್ ಅಲ್ಲ ಫೋಟೋ ತೆಗಿಯಾಕತ್ತಾರ, ವಿಡಿಯೋ ಮಾಡಕತ್ತಾರ ಅನ್ನೋದೇ ಗೊತ್ತಾಗತ್ತಿದ್ದಿಲ್ಲ ನನಗೆ.
ಈ ಸದ್ ಕೇಕ್ ತಿನ್ನಿಸ್ಬೇಕೆ, ಕೇಕ್ ಮಕ್ಕಕ್ಕೆ ಹಚ್ಚಾಕತ್ತಾನೆ.
ಸುಮ್ಮನೆ ನಿಂದಿರ್ಸ್ಬಿಟ್ಟಾರ. ಈ ಸದ್ ನೋಡ್ರಿ ನಾನು ಕೇಕ್ ತಿನ್ಸುವಾಗ ಹೆಂಗೆ ನಿಂದಿರ್ಸ್ತಾರ. ಫೋಟೋ ತೆಗಿ ಫೋಟೋ ತೆಗಿ ಅಂತ ನಾನು ಆಗತ್ತೀನಿ.
ಫೋಟೋ ತೆಗಿಯಾಕತ್ತಿಲ್ಲ, ಫೋಟೋ ವಿಡಿಯೋ ಮಾಡಾಕತ್ತೈತಿ ಏನೇನ ಅಂತ ನಾ ಅನ್ನಕತ್ತೀನಿ. ಸ್ಟ್ಯಾಚು ಆಗ್ಬಿಟ್ಟ ನಂಗೆ ನೋಡ್ರೆ.
ನನ್ನ ಆಕಿ ಬರ್ತಡೇ ಯಾರ್ದೈತಿ, ಅಕ್ಕ ಕೇಕ್ ಯಾರಿಗೆ ಹಚ್ತಾಳ ನೋಡು. ಅಯ್ಯಯ್ಯೋ, ಈಕಿ ನೋಡು ಒಬ್ಬ ತಾನ್ ತಾನ ಕುಣ್ಯಾಕತ್ಬಿಟ್ಟೈತಿ ಇದು ಊತ್ ಕುಡ್ಕೊಂಡಂಗ ಡ್ಯಾನ್ಸ್ ಹೊಡ್ಯಾಕ.
ಅಕ್ಕ ಕರ್ಯಾಕತ್ತಿನ ಬಾ ಬಾ ಅಂತ.
ನಾ ನೋಡ್ರಿ ಈಗ.
ಡಾಂಬ್ರೇಟ ಬಾರಿಸ್ತಾರಲ್ಲ ಹಂಗ್ ಮಾಡಕ.
ಅಯ್ಯಯ್ಯೋ, ಖುಷಿಯೊಳಗೆ ಎಲ್ಲರೂ ಜಿಗಿದಾಡಕತ್ಬಿಟ್ಟು ಸುಮ್ಮ. ಇಲ್ಲಿ ಹುಡುಗ ನಗುತ್ತಾ ನಗುತ್ತಾ ಬಾಳು ನೀನು ನೂರು ವರ್ಷ ಅಂತ ಸಾಂಗ್ ಹಾಕೋತ ಎಲ್ಲರೂ ಡ್ಯಾನ್ಸ್ ಹೊಡ್ಕೋತ ನಿಂತು ಬಿಟ್ಟಿದ್ವಿ ನೋಡ್ರಿ. ನೆಕ್ಸ್ಟ್ ಈ ಸದ ನಮ್ಮ ಅಣ್ಣ ಒಂದು ಸರ್ಪ್ರೈಸ್ ಗಿಫ್ಟ್ ತಂದಿದ್ದ, ಅಕ್ಕ ಗೊತ್ತಿರ್ಲಾರ್ದ. ಅದು ಏನಂತ ನೋಡ್ರಿ. ಅಕ್ಕ ಗಿಫ್ಟ್ ನೋಡಿ ಮತ್ತಿಷ್ಟು ಖುಷಿ ಆದ್ಲು, ಇನ್ನೊಂದು ಸರ್ಪ್ರೈಸ್ ಸಿಕ್ತಂತ. ನೋಡ್ರಿ ಗಿಫ್ಟ್ ಏನು ಕೊಡ್ತಾನ, ಏನಿರ್ಬೋದು ಗೆಸ್ ಮಾಡ್ರಿ. ಗೆಸ್ ಮಾಡಕ್ಕೆ ಈಗ ತೋರಿಸ್ತೀವಿ. ನೀವು ಗೆ ಏನು ಗೆಸ್ ಮಾಡಿದ್ರಿ ಅಂತ ಕಮೆಂಟ್ ಮಾಡ್ರಿ. ಹಾಂ, ಓ ಚೈನಾ, ಕಾಲ್ಗೆಜ್ಜೆನಾದದಲ್ಲಿ ಅದಿಲ್ಲ.
ಕಾಲ್ ಚೈನ. ಹ್ಮ್
ಹ್ಞೂ, ಅದೇ ಚೈನಾ.
ಸದ್ ಅಣ್ಣನೇ ಹಾಕ್ತಾನೀಗ.
ಚೈನಾ ನೋಡ್ನು ಖುಷಿಯಾಗಿರ್ತಾಳ ಅಕ್ಕ. ಕೆಲ್ಸಕ್ಕೆ ಹೋದಾಗ ತಂದು ಚೈನಾ ಇಟ್ಟಿರ್ತಾನ. ಈ ಸದ್ದ ಚೈನಾ ಹಾಕ್ತಾನ. ಟುಡುಡು ಟುಡುಡು ಡುಡುಡು ಈಕಿಂದ ಬರೀ ನಿಂದ್ರವಲ್ತಿಕಿಂದು ಡ್ಯಾನ್ಸ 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 ಡ್ಯಾನ್ಸ್ ಈಕಿಂದ ಬರೀ.
ಅಲ್ಲಿ ಫುಲ್ ಎಲ್ಲ ಭಾಳ ಸೌಂಡ್ ಸಾಂಗ್ ಜೋರ್ ಧ್ವನಿನ ಕೇಳ್ಯಾನ ಡ್ಯಾನ್ಸ್ ಮಾಡಂಗ ಅನ್ಸತ್, ಸುಮ್ ನಿಂದ್ರಂಗೆ ಆಗಂಗಿಲ್ಲ.
ಹಾಂ, ಇಲ್ಲಿ ಯಾರೂ ಇದ್ದಿದ್ದಿಲ್ಲಲ್ಲ, ನಾವೇ ನಾಲ್ಕು ಜನ ಇದ್ವಿ.
ಸದ್ದ ವಿಡಿಯೋ ಮಾಡಾಕ ಸಾಂಗ್ ಸೆಲೆಕ್ಟ್ ಮಾಡಾಕತ್ತೀವಿ. ಅಕ್ಕ ಒಂದೇ ಸಿಂಗಲ್ ಡ್ಯಾನ್ಸ್ ಮಾಡ್ತಾಳಂತ, ಫುಲ್ ಹ್ಯಾಪಿ ಅದ. ಬರೇ ಹಿಂದಿ ಹಾಡ ಮಾಡ್ತಾಳ ಅಕ್ಕ. ಯಾವ್ದು?
ಒಂದ್ ಸ್ವಲ್ಪ
ಧನ್ ಧನ್.
ಡ್ಯಾನ್ಸ್ ಗೀನ್ಸ್ ಹೊಡೆದು ಸುಸ್ತಾಗಿ ಕುಂತೀವಿ ಎಲ್ಲರೂ.
ಎಲ್ಲ ಫುಲ್ ಎಂಜಾಯ್ ಮಾಡಿದ್ವಿ, ಎಲ್ಲ ಖುಷಿ ಆಯ್ತು ಎಲ್ಲರಿಗೆ. ಹೆಂಗಾಯ್ತು ಬರ್ತಡೇಗರ್ಲ, ಹೆಂಗ ಅನಸ್ತ? ಏ ತಡ್ಯಾಗ ಓಡ ಹೊಕ್ಕತ್ ಬರ್ರಿ ಹುಡುಗ. ಹೆಂಗ ಅನಸ್ತ ಹೇಳ್ರಿ ಎಲ್ಲಾರು ಖುಷಿನಾ? ಮಸ್ತ್ ಅನಸ್ತು. ಸದ್ ಮನಿಗ್ ಹೊಂಟಿವಿ, ಎಲ್ಲ ಮುಗೀತು.
ಪಾರ್ಟಿ ಕೊಡಿಸಿದ್ರಿ, ಖುಷಿ ಆಗತ್ತ.
ಯಾಕಂದ್ರೆ ಹೌದು,
ಈಗ ಪಾರ್ಟಿ ಕೊಡಿಸ್ಬೇಕು, ಮಸ್ತ್ ಪಾರ್ಟಿ ಕೊಡಿಸ್ಬೇಕು.
ಪಾರ್ಟಿ ಕೊಡಿಸ್ತಾರೆ ಈಗ, ಜಮಾಯಿಸ್ಬಿಡ್ತೀವಿ. ಮನಿಗ್ ಹೊಂಟಿವಿ ಸದ್ದ. ಮನಿಗೇನ್ ಹೊಂಟಿಲ್ಲ, ಸದ್ಯ ಏನಾರ ತಗೊಂಡ್ ಹೋಗ್ಬೇಕು. ಅಡಿಗಿನೂ ಐತಿ, ಆದ್ರೆ ಇವ್ರು ಪಾರ್ಟಿ ಕೊಡಿಸ್ಬೇಕಲ್ಲ, ಅದಕ್ಕೆ ಏನಾರ ಕೊಡಿಸ್ತಾರ ಇವತ್ತ. ಹಾ ಹೋಗು ಸದ್ ಹೊಂಟಿವಿ, ಹೋದ್ಮ್ಯಾಗ ಅಲ್ಲಿ ಸಿಗ್ತೀವಿ.
ಹಿಂಗ ಹಿಂಗ
ಈ ಕಡೆ ಈ ಕಡೆ ಮಂಜಪ್ಪ ಸರ್ಕಲ್ ಬಂದೀವಿ. ಏನ್ ತಿನ್ಬೇಕಂತ ಗೊತ್ತಾಗತ್ತಿಲ್ಲ, ಅದಕ್ಕೆ ಏನಾರ ಬಿರಿಯಾನಿ ನೋಡ್ಬೇಕಂತ ಅನ್ನಕತ್ತೀವಿ. ಯೋಚನೆ ಮಾಡಾಕತ್ತಾರ, ಇಲ್ಲೇ ತಿನ್ನಮ್ಮ ಏನ್ ಆರ್ಡರ್ ಮಾಡಮ್ಮ. ಪಾರ್ಟಿ ಇವತ್ ಇವ್ರದ ಐತಿ ಕೊಡ್ಸೋದು.
ಅವ್ರದ್ದು ಪಾರ್ಟಿ ಇವತ್ತು ಏನ್ ತಂದಾರ ಇವರು? ಬಿರಿಯಾನಿ. ಬಿರಿಯಾನಿ ತುತ್ತು ಬಾಯಿಗೆ ಬಿತ್ತು.
ಕಬಾಬ್ ತುತ್ತು ಇನ್ನೊಂದು ಬಂತು.
ಇದು ಕಬಾಬನ?
ಪ್ಲೇಟ್ ತಗೋ.
ಕಬಾಬ್ ಮತ್ತ ಬಿರಿಯಾನಿ, ಬಿರಿಯಾನಿ ಕಬಾಬು ತಿಂತೀವಿ ಎಲ್ಲಾರು.
ನೀವು
ಹಾಯ್ ಎಲ್ಲರಿಗೂ, ಇದು ನೆಕ್ಸ್ಟ್ ಡೇ, ಬರ್ತಡೇ ಆದ ನೆಕ್ಸ್ಟ್ ಡೇ. ನಿನ್ನೆ ಎಲ್ಲ ಫುಲ್ ಬಿರಿಯಾನಿ ಗಿರಿಯಾನಿ ತಿಂದು ಸುಸ್ತು ನಿದ್ದೆ ಹೊಡೆದ್ಬಿಟ್ಟಿವಿ. ಟೈಮ್ ಆಗಿದ್ದು ಗೊತ್ತಾಗಿಲ್ಲ. ಬರೀ ಹಿಂಗೆ ಮಾಡ್ತೀವಿ ನಾವು. ಈಗ ಮತ್ತೆ ವಾಪಸ್ ಎಲ್ಲಾರು ಚಾ ಕುಡಿಯಾಕತ್ತೀವಿ.
ಮುಂಜಾನೆ ಲೇಟ್ ಆಗಿದ್ವಿ, ಕೆಲ್ಸಕ್ಕೆ ಹೋದ್ವಿ. ಮುಂಜಾನೆ ಲಾಗ್ ಮಾಡೋಕ್ಕೂ ಟೈಮ್ ಸಿಗಲಿಲ್ಲ.
ಹ್ಮ್ ಹೌದು, ಈಗ ಚಾ ಕುಡಿಯಾಕತ್ತೀವಿ. ಹಾ, ಇಷ್ಟೇ. ವಿಡಿಯೋ ಹೆಂಗಿತ್ತಂತ ಕಮೆಂಟ್ ಮಾಡ್ರಿ.
ಈ ವಿಡಿಯೋ ನಿನಗೆ ಇಷ್ಟ ಆಗೈತಿ?
ಎಸ್.
ಇಷ್ಟ ಆಗೈತಿ ಆಗೈತಿ ಅನ್ಕೋತೀವಿ. ನೆಕ್ಸ್ಟ್ ವ್ಲಾಗ್ ಒಳಗೆ ಸಿಗ್ತೀವಿ. ಇಲ್ಲಿವರೆಗೂ ನೋಡ್ತಾ ಇರ್ರಿ, ನಗ್ತಾ ಇರ್ರಿ.
ವಿಡಿಯೋ ಇಷ್ಟ ಆದ್ರೆ
ಬಾಯ್. ವಿಡಿಯೋ ಇಷ್ಟ ಆದ್ರೆ ಲೈಕ್, ಶೇರ್, ಕಮೆಂಟ್ ಮಾಡ್ರಿ. ಹಂಗೆ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ರಿ.
ಸಬ್ಸ್ಕ್ರೈಬ್ ಮಾಡಿ.
ದೀಪಾ ಡೈಲಿ ರೆಸಿಪಿ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊರಿ. ಬಾಯ್.
ಬಾಯ್ ಬಾಯ್ ಮೇಡಮ್.
ಬಾಯ್.
ಅಕ್ಕ.
ಬರ್ಡೇ ಬಾಯ್ ಮಾಡು.
ಬಾಯ್.